ಗರ್ಭದಿ ಮೆರೆದ ನಿನ್ನ ಅನ್ನ ಜಲಧರ ದೇವತರೋಳು ವೈರವ ಬೆಳೆಸಿ ಕೆಟ್ಟನೋ. ಗರ್ಭದಿ ಮೆರೆದ ನಿನ್ನ ಅನ್ನ ಜಲಧರ ದೇವತರೋಳು ವೈರವ ಬೆಳೆಸಿ ಕೆಟ್ಟನೋ. ಶಿವನಿಂದ ನಾದನು ಲಕ್ಷ್ಮಿ, ಶಿವನಿಂದ ನಾದನು ಲಕ್ಷ್ಮಿ, ಸಾಗರ ಪುತ್ರಯೇ ಕಾಮವೇತಗೆ, ಸಾಗರ ಪುತ್ರಯೇ ಕಾಮವೇತಗೆ, ಪ್ರೇಮದ ಕಾಣಿರೆ ಕೇಳಿ ನಿನ್ನ ಹೃದಯವ. ಪುರುಷರಂದು ದುರಹಂಕಾರದಿಂದ ನುಡಿಯುವಯ್ಯ.
ಹಾ, ಹೇಳು ಪ್ರಿಯ.
ಕೇಳು, ನನ್ನ ಚಕ್ರದ ಒಂದು ಅವತ್ತದಿಂದ ಬ್ರಹ್ಮಾಂಡದ ಸೃಷ್ಟಿ ಶಿಥಿಲೆಗಳ ನಿಂತು ಭೂ ಕಂಪದಿಂದ ಜ್ವಾಲಾಮುಖಗಳು ಬಾಕ್ಕೆರೆದು ಭೂ ಗರ್ಭದೊಳಗೆ ಕಂಡ ಕಂಡ ಸಾರುವುದು. ಸುಂದರಿ, ಸಪ್ತ ಸರಿತಗಳು ಬತ್ತಿ ಹೋಗುವವು.
ಸುಂದರ.
ಕೋಟಿ ಕೋಟಿ ಜಲಂಧರನು ತಂದ ಹಾಕ್ಪಡಿಸಿದರೆ ನನಗೆ ಸಾಕಿಲ್ಲ ನಾರಿ, ನನ್ನ ಹೃದಯದ ಮನೋಹರಿ.
ಕಾಂತ,
ಕಾಂತೆ,
ಹೇಳುವನು ಕೇಳು ಗೆಳೆಯ.
ಏನು ಚೆನ್ನಾಗಿ ಪ್ರಿಯೆ?
ಎನ್ನ ನುಡಿಯನ್ನೋ ಕೇಳು ಎಂದೆನುವೆನೋ, ಎನ್ನ ನುಡಿಯನ್ನೋ ಆ ಕೇಳು ಎಂದೆನುವೆನೋ, ಆಲಿಸಿ ಕೇಳು ಎನ್ನ ಮಾತು, ಆಲಿಸಿ ಕೇಳು ಹೇಳುವೆನು ನಾನು, ಆ ನೀನಿನ್ನ ಎನ್ನ ನುಡಿಯನ್ನ ಆ ಕೇಳು ನೀನಿನ್ನ.
ಕಾಂತ, ನನಗೆ ಮಾತು ಕೊಡುವೆಯಾ?
ಕಾಂತೆ, ಅದೇನು ಸುಂದರಿ?
ಕೊಟ್ಟ ಮಾತು ತಪ್ಪಬಾರದು, ಮಾತಿನಂತೆ ನಡೆಯಬೇಕು. ಕೊಟ್ಟ ಮಾತನ್ನು ತಪ್ಪಬಾರದು, ಮಾತಿನಂತೆ ನಡೆಯಬೇಕು. ಕಾಂತ, ಎನ್ನ ನುಡಿಯ ಕೇಳು ಇನಿಯ, ಎನ್ನ ನುಡಿಯ ಕೇಳು ಇನಿಯ, ಕೇಳುವೆನು ನಾನು, ಆ ಆ ಕೇಳು ಏನಿನ್ನ.
ಕಾಂತೆ,
ಕಾಂತ, ತಮ್ಮನಾದ ಜಲಂಧರನನ್ನು ಹತ ಮಾಡಬೇಡವೆಂದು ಕೈಯೋಳು ಕೈ ಹಾಕಿ ಭಾಷೆ ಕೊಟ್ಟರೆ ನಿನ್ನ ಮಾತು ದಿಟವೆಂದು ನಂಬುವೆನು.
ಕಾಂತೆ,
ಕಾಂತ ಗುಣವಂತ.
ಆಗಲಿ ಲಕ್ಷ್ಮಿ, ನಿನ್ನ ತಮ್ಮನ ಮೇಲೆ ಆಯುಧವನ್ನು ಬಿಡುವುದಿಲ್ಲ, ಅವನು ನಿನ್ನ ಕೈಯಿಂದ ಕೊಲ್ಲುವುದಿಲ್ಲ. ಸಮಯಕ್ಕೆ ಲಕ್ಷ್ಮಿ, ಸಮಯಕ್ಕೆ ಸರಿಯಾಗಿ ನಾರದರು ಬಂದರು. ನೀ ನಿನ್ನ ಅರಮನೆಗೆ ತಿಳಿಯುವಂತಲಾಗು ಸುಂದರಿ ತಮ್ಮ ಕಂದರಿ.
ನಿನ್ನ
ಆಗಲಿ.
ಲಕ್ಷ್ಮಣಿ, ನಮ್ಮನ್ನು ಕಾಪಾಡು ಕಾಪಾಡು. ಹೋಗಲಿ, ನಿಮಗೆ ಬಂದಿರುವುದು ಆಪತ್ತೇನು ಹೇಳಿರೈ ಭಕ್ತ ಶ್ರೇಷ್ಠರೇ.
ಅಹೋ ಜಗದ್ರಕ್ಷಕ, ಹೇಳುವನು ಕೇಳು.
ಬ್ರಹ್ಮದೇವ, ಅದೇನು ಚೆನ್ನಾಗಲು.
ಶ್ರೀ ಹರಿ ಎನ್ನ ಕಾಯೋ ಕರಣ ದಯವೋ ತೋರೋ ಮಯನೆನ್ನ. ಹರಿ ನಿನ್ನ ಕಾಯೋ ಕರಣ ದಯವೋ ತೋರೋ ಮಯನೆನ್ನ. ಇಂದ್ರನು ಮಾಡಿದ ಕಾರ್ಯ ದೇವತೆಗಳಿಗೆ ಅಪಾಯ. ತಂದೆ, ಕೇಳು, ಚೆನ್ನಾಗಿ ಕೇಳು.
ಬ್ರಹ್ಮದೇವ, ಅದೇನು ಚೆನ್ನಾಗಲು.
ಇಂದ್ರನು ಮಾಡಿದ ಕಾರ್ಯ ದೇವತೆಗಳಿಗೆ ಅಪಾಯ. ದಯ ದಯ ತೋರಯ ದಾನವರಿಂದ ಕಾಪಾಡೆಂದು ಬೇಡಿಕೊಳ್ಳುವೆ ನಾನಯ್ಯ. ತಂದೆ, ಚೆನ್ನಾಗಿ ಕೇಳು.
ಬ್ರಹ್ಮದೇವ, ಅದೇನು ಚೆನ್ನಾಗೇನು?
ರಿಂದ ಕಾಪಾಡೆಂದು ಬೇಡಿಕೊಳ್ಳುವೆ ನಾನಿಂದ. ಶ್ರೀಹರಿಯನ್ನ ಕಾಯೋ ಕರಣ ದಯವೋ ತೋರೋ ಮಯನೆನ್ನ, ದಯವೋ ತೋರೋ ಮಯನೆನ್ನ, ದಯವೋ ತೋರೋ ಮಯನೆನ್ನ. ಅಹೋ ಜಗತ್ರಕ್ಷಕ
ಬ್ರಹ್ಮದೇವ,
ಆ ದುರುಳನಾದ ಜಲಂಧರನು ಸ್ವರ್ಗಲೋಕ ಸತ್ಯಲೋಕಗಳ ಮೇಲೆ ದಾಳಿಯನ್ನು ಮಾಡಿ ಸರ್ವ ಸಂಪತ್ತನ್ನು ಕಸಿದುಕೊಂಡು ನಮ್ಮನ್ನು ಕಾಡುಪಾಲು ಮಾಡಿದನು.
ಹಾ
ತಂದೆ
ಬ್ರಹ್ಮದೇವ,
ಅವನಂ ಜಯಿಸಲಾರದೆ ಈ ಇಂದ್ರನು ಮತ್ತು ನಾರದನು ಮತ್ತು ನಾನು ಸರ್ವ ದೇವತೆಗಳು ಕಷ್ಟದಲ್ಲಿ ಸಿಲುಕಿ ದಾರಿ ಕಾಣದಂತೆ ಆಗಿರುವುದು. ಆದ್ದರಿಂದ ಆ ಜಲಂಧರನನ್ನು ಜಯಿಸುವ ಉಪಾಯ ಹೇಳಿ ತಂದೆ. ಮುಂದೇನೆಂದೆ ತಂದೆ?
ಕಮಲ ಸಂಭವ,
ತಂದೆ,
ಸ್ವರ್ಗಲೋಕ ಸತ್ಯಲೋಕಗಳನ್ನು ಜಯಿಸಿದ್ದು ಸಾಲದೆ ಆ ದುರಾತ್ಮನು ವೈಕುಂಠದ ಮೇಲೆ ದಾಳಿಯನ್ನು ಮಾಡಿದನು. ಬ್ರಹ್ಮದೇವ, ಅವನನ್ನು ನನ್ನ ಚಕ್ರದಿಂದ ಸಂಹರಿಸಬೇಕೆಂದರೆ ಅವನ ಸಹೋದರಿಯಾದ ಲಕ್ಷ್ಮಿಯು ನನ್ನ ತಮ್ಮನನ್ನು ಕೊಲ್ಲಬೇಡವೆಂದು ಪರಿಪರಿಯಿಂದ ಬೇಡಿಕೊಂಡಳು.
ತಂದೆ,
ಬ್ರಹ್ಮದೇವ, ಆದ್ದರಿಂದ ನಾನು ಅವಳಿಗೆ ಮಾತು ಕೊಟ್ಟಿದ್ದೇನೆ.
ತಂದೆ,
ನಾನು ಸಹ ಅವನನ್ನು ಗೆಲ್ಲಲಾರದೆ ವೈಕುಂಠವನ್ನು ತ್ಯಜಿಸಿ ಅಲೆದಾಡುತ್ತಿರುವನು. ಇದಕ್ಕೇನಾದರೂ ಒಂದು ಉಪಾಯವನ್ನು ಯೋಚಿಸಿ ನಾರದ ಗಾನ ವಿದ್ಯಾ ವಿಶಾರದ.
ಅಹೋ ಕಮಲನಾಭ,
ನಾರದ,
ಅಹೋ ಕಮಲನಾಭ, ನಿಮ್ಮನ್ನು ಭಕ್ತಿಯಿಂದ ಯಾರು ಪೂಜಿಸುವರೋ ಅವರಿಗೆ ವರಂಗಳನ್ನು ಕರುಣಿಸಿ ಕಡೆಗೆ ಕಣ್ ಕಣ್ ಬಿಡುವುದು ನಿಮಗೆ ಅಭ್ಯಾಸವಾಗಿರುವುದು.
ನಾರದ,
ಹಿಂದಕ್ಕೆ ಹಿರಣ್ಯಕಶಿಪನು ಈಶ್ವರನನ್ನು ಭಯಭಕ್ತಿಯಿಂದ ಪೂಜಿಸಿದರೆ ಆ ಭೂತನಾಥ ಶಂಕರನು ಮನುಷ್ಯ, ದೇವ, ಗರುಡ, ಗಂಧರ್ವ ಮುಂತಾದವರಿಂದಲೂ ಆಯುಧಗಳಿಂದಲೂ ಹಗಲು ರಾತ್ರಿಯಲ್ಲಿದೆ ಮಹಾದೇವನು ವರವನ್ನು ಕರುಣಿಸಿರುವನು. ಅವನ ದರ್ಭಕ್ಕೆ ಮೂರು ಲೋಕಗಳ ತಲ್ಲಣಿಸಿ ನಿಮ್ಮನ್ನು ಮರೆವತ್ತನು. ಭಕ್ತರ ಕ್ಷಾಮಣಿಯಾದ ನೀನು ಮನುಷ್ಯನು ಮೃಗವು ಅಲ್ಲದೆ ನರಸಿಂಹ ಅವತಾರವನ್ನು ತಾಳಿ ಭೂಭಾರವನ್ನೇ ಇಳಿಸಿದಿರಿ. ಆ ಜಲಂಧರನಿಗೆ ನಮ್ಮ ತಂದೆಯಾದ ಬ್ರಹ್ಮದೇವ ಅಮಿತವಾದ ವರಂಗಳನ್ನು ಕೊಟ್ಟಿರುವನು. ಆದ್ದರಿಂದ ಅವನು ಇದಕ್ಕೆ ನೀವು ಏನಾದರೂ ಒಂದು ಉಪಾಯವನ್ನು ಯೋಚಿಸಬೇಕು ದೇವ ಮಾನ್ ಭಾವ.
ಓಹೋ ಮುನಿಶ್ರೇಷ್ಠನೇ, ನಿನ್ನ ಮಾತು ನಿಜ.
ತಾತ
ನಮ್ಮನ್ನು ಭಕ್ತಿಯಿಂದ ಪೂಜಿಸುವರ ಇಷ್ಟಾರ್ಥಗಳು ಎಂತವೇ ಇರಲಿ ಅವುಗಳನ್ನು ಕೊಟ್ಟು ಸಂತೋಷ ಪಡಿಸುವುದೇ ನಮ್ಮಗಳ ಕರ್ತವ್ಯ. ನಾರದರೆ, ಅದಕ್ಕಾಗಿಯೇ ಭಕ್ತ ಪಾರಾದಿಗೆ ನಮ್ಮ ಬಿರಿದು ಬಂದಿರುವುದು.
ತಾತ
ಆ ದುಷ್ಟರು ಮೊದಲು ನನ್ನಲ್ಲಿಯೇ ಕಾಡಿ ಬೇಡಿ ಹಡಿಗಳನ್ನಿಡಿದು ಕಡುಪಾಪಿಗಳಾಗಿ ನಮ್ಮನ್ನೇ ಕಾಡುವರು. ನಾರದರೆ, ಇಂತಹ ಕಡಮೂರ್ಖರನ್ನು ಹೊಡೆದು ಪಡವೆಗಳಪ್ಪಳಿಸಲು ಆ ಮುಡನೆ ಸಮರ್ಥನು.
ತಾತ
ಆದ್ದರಿಂದ ಈಗ ನಾವು ಆ ಕೈಲಾಸ ಅಧಿಪತಿಯಾದ ಶಂಕರನನ್ನು ಅನ್ಯೋನ್ಯ ಭಕ್ತಿಯಿಂದ ಪ್ರಾರ್ಥಿಸುವುದೇ ನಮ್ಮಗಳ ಕರ್ತವ್ಯ.
ತಮ್ಮ ತಂದೆ ತಮ್ಮಿಷ್ಟದಂತೆ ಆಗಲಿ.
ತಾತ, ಆಗಲಿ.
ನಮೋ ನಮೋ ಈಶಾ ಸರ್ವೇಶ, ಕಾಪಾಡು ಕಾಪಾಡು.
ಪೊರೆಯುವೆ ಮಮ ಭಕ್ತರನ್ನು ನಾನು, ಪೊರೆಯುವೆ ಮಮ ಭಕ್ತರನ್ನು ನಾನು. ನಿತ್ಯ ನಿಧಾನಿಪ ಭಕ್ತರನ್ನ, ನಿತ್ಯ ನಿಧಾನಿಪ ಭಕ್ತರನ್ನ ಬಿಡದೆ ತಲಾಟುವೆ ಜಗದಳು ನಾನು, ಬಿಡದೆ ತಲಾಟುವೆ ಜಗದಳು ನಾನು, ಪೊರೆಯುವೆ ಮಮ ಭಕ್ತರನ್ನು ನಾನು.
ನಿತ್ಯ ನಿಧಾನಿಪ ಭಕ್ತರನ್ನು ನಿತ್ಯ ನಿಧಾನಿಪ ಭಕ್ತರನ್ನು ಬಿಡದೆ ಬಲಗುಂಡೆ ಜಗದಳು ನಾನು, ಬಿಡದೆ ಬಲಗುಂಡೆ ಜಗದಳು ನಾನು, ಪೊರೆಯುವೆ ಮಮ ಭಕ್ತರನ್ನು ನಾನು, ಪೊರೆಯುವೆ ಮಮ ಭಕ್ತರನ್ನು ನಾನು, ಪೊರೆಯುವೆ ಮಮ ಭಕ್ತರನ್ನು ನಾನು. ವಿಜಯ ಮತ್ತು ಬ್ರಹ್ಮ ವಿಷ್ಣು.